ಮಸೀದಿ ದರ್ಶನ ದೇವ್ರ ಹಣೆಗೂ ಹೇಳ್ತೀನಿ ನಾನು, ಆ ಮಸೀದಿ ಅಲ್ಲಾಹಣೆಗೂ ಹೇಳ್ತೀನಿ, ಮ- ನಮ್ಮ ಕೋಲಾರಮ್ಮನ ಸಾಕ್ಷ್ಯವಾಗ್ಲೂ ಹೇಳ್ತೀನಿ. ನನಗೇನೋ ಒಂಥರ ಸಖತ್ತು ಫ್ರೀ ಆಗಿದೆ ಇಲ್ಲಿ, ತುಂಬ ಖುಷಿ ಆಗ್ತಾ ಇದೆ ನನಗೆ. ಅಂದರೆ ಈ ಥರ ಎಲ್ಲ ನಡಿಬೇಕು.
ಮಸೀದಿಗೆ ಬಂದು ಎಲ್ಲ ದರ್ಶನ ಮಾಡಿದ್ದಕ್ಕೆ ನಮಗೆ ಸಂತೋಷ ಆಗಿದೆ.
ಜನ ಇಸ್ಲಾಂ ಅಂದ್ರೇನೆ ಬೇರೆ ಥರ ತಿಳ್ಕೊಂಡಿದ್ದಾರೆ. They are not human beings ಅನ್ನೋ ಥರ ಟ್ರೀಟ್ ಮಾಡ್ತಿದ್ದಾರೆ, but that is not so.
ಒಂದು ಕುಟುಂಬದಲ್ಲಿ ಅಣ್ಣ ತಮ್ಮಂದಿರ ಥರ ಹೋಗೋಣ ಅಂತೇಳೋ ಒಂದು ಸಂದೇಶ ಅಂತ ಇದು ತಿಳ್ಕೊಂಡಿದ್ದೀನಿ. ತುಂಬ ಸಂತೋಷ ಆಯಿತು ಇಲ್ಲಿ ಬಂದು.
ಖಂಡಿತ ಇನ್ನೊಮ್ಮೆ ಈ ಕಾರ್ಯಕ್ರಮಕ್ಕೆ ನಮ್ಮ ಮಕ್ಕಳನ್ನ, ನಮ್ಮ ಮನೆಯವ್ರನ್ನ ಕೂಡ ಕರ್ಕೊಂಬಂದು ಇದನ್ನೆಲ್ಲ ಪರಿಚಯ ಅವ್ರಿಗೂ ಸಹ ಮಾಡಿಕೊಡ್ತೀವಿ. ಯಾಕಂದರೆ ಬೆಳೆಯೋ ಮಕ್ಕಳು ಅವರ ಒಂದು ಮನಸ್ಸಲ್ಲಿ ಯಾವುದೇ ಒಂದು ರೀತಿಯ ಕೆಟ್ಟ ಭಾವನೆ, ಅವರು ಇವರು ಅನ್ನೋದು ಬರಬಾರ್ದು, ಎಲ್ಲ ನಾವು ಅನ್ನೋ ಭಾವನೆ ಬರಬೇಕು. ಆ ಭಾವನೆ ಮಕ್ಕಳಿಗೆ ನಾವು ಈಗಲಿಂದ ಮೂಡಿಸಿದಾಗ ಅವರು ದೊಡ್ಡವರಾದ್ಮೇಲೆ ಎಲ್ಲರನ್ನೂ ನಮ್ಮವರೇ ಅಂತ ಅನ್ಕೊತಾರೆ.
ಇದು ಪರಸ್ಪರ ಹೃದಯಗಳನ್ನು ಬೆಸೆದ ಕೋಲಾರದ ನಮ್ಮೂರ ಮಸೀದಿ ನೋಡ ಬನ್ನಿ ಕಾರ್ಯಕ್ರಮಕ್ಕೆ ಬಂದವರ ಮಾತು. ಹೌದು, ಅಲ್ಲಿ ಸಂಭ್ರಮವೇ ಮೇಲೈಸಿತ್ತು. ಜಾತಿ, ಧರ್ಮ, ಪಂಥ, ವರ್ಗ, ವರ್ಣ ಭೇದವಿಲ್ಲದೆ ಅಲ್ಲಿ ಪುರುಷರು, ಮಹಿಳೆಯರು, ಮಕ್ಕಳು, ಹಿರಿಯ ನಾಗರಿಕರು ಮಸೀದಿಯ ಒಳಗೊಂದು ಸುತ್ತು ಹಾಕಿದರು. ಮಸೀದಿಯ ಆವರಣದಲ್ಲಿ ನಡೆಯುವ ಚಟುವಟಿಕೆಗಳನ್ನು ಕುತೂಹಲದಿಂದ ಗಮನಿಸಿದರು. ಕೆಲವರು ಭಾವುಕರಾದರು. ಇನ್ನು ಕೆಲವರು ತಮ್ಮ ಬಹುದಿನಗಳ ಕನಸು ನೆರವೇರಿತು ಎಂದು ತಮ್ಮ ಹರ್ಷ ವ್ಯಕ್ತಪಡಿಸಿದರು. ಇನ್ನು ಕೆಲವರು ಕೆಲ ಹೊತ್ತು ಮೌನವಾಗಿ ಧ್ಯಾನಾಸಕ್ತರಾದರು. ಹೌದು, ಇದು ನಡೆದದ್ದು ಕೋಲಾರ ನಗರದ ಗೌರಿಪೇಟೆಯಲ್ಲಿರುವ ಐತಿಹಾಸಿಕ ಹಜರತ್ ಲತೀಫಾ ಬಾನು ಮಸೀದಿಯಲ್ಲಿ. ಕೋಲಾರದ ಪುರಾತನ ಮಸೀದಿ ಇದು. ಸುಮಾರು ಮೂರು ಶತಮಾನಗಳ ಹಿಂದೆ ಲತೀಫಾ ಬಾನು ಎಂಬ ಮಹಿಳೆ ತನ್ನ ಜಮೀನನ್ನು ಈ ಮಸೀದಿಗಾಗಿ ದಾನ ಮಾಡಿದ್ದರು. ಅವರ ಹೆಸರನ್ನೇ ಈ ಮಸೀದಿಗೆ ಇಡಲಾಗಿದೆ. ಸ್ಥಳೀಯ ಜಮಾತೆ ಇಸ್ಲಾಮಿ ಹಿಂದ್ ಮತ್ತು ಹಜರತ್ ಲತೀಫಾ ಬಾನು ಮಸೀದಿಯ ಆಡಳಿತ ಸಮಿತಿಯ ವತಿಯಿಂದ ನಮ್ಮೂರ ಮಸೀದಿ ನೋಡಬನ್ನಿ ಎಂಬ ಕಾರ್ಯಕ್ರಮದ ಹೆಸರಿನಲ್ಲಿ ಸಾರ್ವಜನಿಕ ಮಸೀದಿ ದರ್ಶನವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಾರ್ವಜನಿಕರು ನಿರೀಕ್ಷೆಗೂ ಮೀರಿ ಮಸೀದಿಗೆ ಆಗಮಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಬೆಳಗ್ಗೆ ಹತ್ತು ಗಂಟೆಗೆ ಆರಂಭವಾದ ಮಸೀದಿ ದರ್ಶನ ಕಾರ್ಯಕ್ರಮದಲ್ಲಿ ಮೊದಲಿಗೆ ಮಸೀದಿಯ ಇತಿಹಾಸ, ಆಜಾನ್, ವುಜು, ಮಸೀದಿಯ ಒಳಗೆ ನಡೆಯುವ ಕಾರ್ಯಚಟುವಟಿಕೆಗಳು, ನಮಾಜ್ನ ಸ್ವರೂಪ, ಮಿಂಬರ್, ಮಿಹ್ರಾಬ್ ಇತ್ಯಾದಿ ವಿಷಯಗಳನ್ನು ವಿವರಿಸಲಾಯಿತು.
ಅಲ್ಲಾಹು ಅಕ್ಬರ್ ಅಂದರೆ ಅಲ್ಲಾಹು ಅಂದರೆ ನಮ್ಮ ದೇವ, ನಮ್ಮ ಸೃಷ್ಟಿಕರ್ತ, ಇಡೀ ವಿಶ್ವದ ಸೃಷ್ಟಿಕರ್ತ, ಜಗದೊಡೆ ಆತನು ದೊಡ್ಡವನ ಅಂತ, ಆತನು ಶ್ರೇಷ್ಠನು ಅಂತ. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಆ ದೇವನು ಶ್ರೇಷ್ಠನು, ಆ ಸೃಷ್ಟಿಕರ್ತನಾದ ದೇವನು ಶ್ರೇಷ್ಠನು. ಲಾ ಇಲಾಹ ಇಲ್ಲಲ್ಲ, ಆತನ ಹೊರತುಪಡಿಸಿ ಬೇರೆ ಆರಾಧ್ಯರಿಲ್ಲ. ಈಗ ಈ ಅದಾನ್ ಕೇಳಿದ ತಕ್ಷಣ ಜನರು ಏನು ಮಾಡ್ತಾರೆ? ಸೀದಾ ಮಸೀದಿಗೆ ಬರ್ತಾರೆ ನಮಾಜ್ ಮಾಡಲಿಕ್ಕೆ. ನಮಾಜ್ಗೆ ಬಂದ ಫಸ್ಟಿಗೆ ಸೀದಾ ಮಸೀದಿ ಒಳಗೆ ಹೋಗುವುದಲ್ಲ, ಅವ್ರು ಫಸ್ಟ್ ಒಂದು ಉಜು ಮಾಡಬೇಕು. ಇದಕ್ಕೆ ಉಜು ಅಂತ ಅಥವಾ ಒಂದು ಅಂಗಸ್ಥಾನ.
ಅಂತ ಹೇಳೋದು. ಇದು ನಮಾಜ್ಗೆ ಕಡ್ಡಾಯವಾಗಿದೆ, ಅದು ನಮಾಜ್ನ ಒಂದು ಶರ್ತವಾಗಿದೆ. ಇದಾದ ನಂತರ ನಾವು ಸೀದಾ ಮಸೀದಿಗೆ ಪ್ರವೇಶಿಸ್ತೇವೆ. ಇದು ನಮಾಜ್, ಈಗಾಗಲೇ ನಮಾಜ್ನ ಪ್ರಾಂಗಣ, ಮಸೀದಿಯ ಮುಖ್ಯ ಅಂಶ. ಇಲ್ಲಿ ಯಾವುದೇ ನೀವು ನೋಡುವಾಗ ಯಾವುದೇ ರೀತಿಯ ಫೋಟೋ ಆಗಲಿ ಮೂರ್ತಿ ಆಗಲಿ ಯಾವುದೂ ಇಲ್ಲ.
ಮಸೀದಿ ದರ್ಶನದ ವಿವರಣೆಯನ್ನ ಜಮಾತೆ ಇಸ್ಲಾಮಿ ಹಿಂದ್ karnataka ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಮೊಹಮ್ಮದ್ ನವಾಜ್ ಮುಬಾರಕ ಬಾಗವಾನ್ ಬಂಗಾರಪೇಟೆ ಮುರ್ತುಜಾ ಮಾಡಿದರು. ಕಾರ್ಯಕ್ರಮವನ್ನು ಜಮಾತೆ ಇಸ್ಲಾಮಿ ಹಿಂದ್ ಕೋಲಾರ ವಲಯ ಸಂಚಾಲಕ ಸೈಯದ್ ರೂಹುಲ್ಲಾ ಉದ್ಘಾಟಿಸಿದರು. ಮಸೀದಿ ದರ್ಶನದ ಮೂಲಕ ಶಾಂತಿಯುತ ಸಮಾಜದ ನಿರ್ಮಾಣ ಮಾಡುವ ಹೆಬ್ಬಯಕೆ ನಮ್ಮದಾಗಿದೆ ಎಂದು ಹೇಳಿದರು. ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್, ಮುಖ್ಯಮಂತ್ರಿಯ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್, ನಗರಸಭೆ ಅಧ್ಯಕ್ಷೆ ಲಕ್ಕಮ್ಮ, ಉಪಾಧ್ಯಕ್ಷೆ ಸಂಗೀತ, ಸ್ಥಳೀಯ ಜನಪ್ರತಿನಿಧಿಗಳು, ಧಾರ್ಮಿಕ ಸಾಮಾಜಿಕ ನೇತಾರರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಶಾಂತಿ ಪ್ರಕಾಶನದ ನೂತನ ಕೃತಿ ಪ್ರವಾದಿ ಮೊಹಮ್ಮದ್ ಲೇಖನಗಳ ಸಂಕಲನವನ್ನ ಶಾಸಕ ಕೊತ್ತೂರು ಮಂಜುನಾಥ್ ಲೋಕಾರ್ಪಣೆ ಮಾಡಿದರು.
ಮಸೀದಿ ದರ್ಶನ, ಮಸೀದಿಗೆ ದರ್ಶನ ಮಾಡೋದು ನಾವು ಹೋಗಿ ಇವತ್ತು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಏನು ನಡೀತದೆ, ಡೈಲಿ ಆ್ಯಕ್ಟಿವಿಟೀಸ್ ಏನಿರುತ್ತೆ ಅನ್ನೋದನ್ನು ನಮಗೆ ಎಲ್ಲ ಹೇಳ್ಕೊಡ್ತಾರೆ. ಮೊದಲು welcome ಮಾಡ್ತಾರೆ, welcome ಮಾಡಿದ್ರು ನನಗೆ. ಆಮೇಲೆ ಕಾಲು ಕೈ ತೊಳೆದಕ್ಕೆ ತೊಳಿಬೇಕು, ಕಾಲು ಕೈ ತೊಳ್ಕೊಂಡ್ವಿ ನಾವು ಅಲ್ಲಿ. ಮಖಕ್ಕೆ ನೀರು ಹಾಕ್ಕೋಬೇಕಂದ್ರು ನೀರು ಹಾಕ್ಕೊಂಡ್ವಿ ಮಖದ ಮೇಲೆ. ಅಲ್ಲಿಂದ ಅವ್ರು ಕರ್ಕೊಂಡು ಒಳಗಡೆ ಬಂದಿದ್ದಾರೆ. ಒಳಗಡೆ ಬಂದು ನಮಾಜ್ ಹೆಂಗೆ ಮಾಡ್ತೀವಿ, ಅಲ್ಲಾಹ್ ಅಕ್ಬರ್ ಅಂದರೆ ಏನು, ಯಾವ ಥರ ಸಲಾಮ್ ಅಲೈಕುಮ್ ಅಂದರೆ ಏನು, ಎಲ್ಲವನ್ನು ನಮಗೆ ಸಂಕ್ಷಿಪ್ತವಾಗಿ ಅವರು ಒಬ್ಬರು ಟ್ರಯಲ್ ಮಾಡ್ತಾಯಿದ್ದಾರೆ, ಅದನ್ನು ಎಕ್ಸ್ಪ್ಲನೇಷನು ಒಬ್ಬನು ಕೊಡ್ತಾಯಿದ್ದಾರೆ. ನನಗೆ ಹಿಂದೂ, ಮುಸ್ಲಿಮು, ಕ್ರಿಶ್ಚಿಯನು, ಅದು ಚಿಕ್ಕು ಗಿಕ್ಕು ಅದೆಲ್ಲ ನನಗೆ ಗೊತ್ತೂ ಇಲ್ಲ. ನಾವು ಆ ಥರ ಬದುಕು ಇಲ್ಲ. ನಾವೆಲ್ಲ ಭಾರತೀಯರು ಅಂತ ಬದುಕಿದ್ದೀವಿ. ಈ ಭಾರತ ದೇಶದಲ್ಲಿ ಯಾವುದೇ ಜಾತಿಗೆ ಸಪ್ರೇಟ್ ಗಾಳಿ, ಸಪ್ರೇಟ್ ನೀರು, ಸಪ್ರೇಟ್ ಡಾಕ್ಟ್ರು, ಸಪ್ರೇಟು ಏನೂ ಇಲ್ಲ. ನಮ್ಮೆಲ್ಲರಿಗೂ ಒಂದೇ. ಆದ್ದರಿಂದ ನನಗೆ ತಿಳ್ಕೊಳ್ಳೋದೇನೆಂದರೆ, ಧರ್ಮವನ್ನು ನೀವು ಬೇಕಂದರೆ ನೀವು ಯಾವುದನ್ನು ಫಾಲೋ ಮಾಡಿ, ಆದರೆ ನಾನು ದೂಷಣೆ ಮಾಡಬಾರ್ದು, ನಾನು ದೂಷಣೆ ಮಾಡಬಾರ್ದು. ನಿನ್ನ ಧರ್ಮವನ್ನು ಪಾಲನೆ ಮಾಡು, ನೀನು ಮಸೀದಿಗೆ ಹೋಗಿ ನಮಾಜ್ ಮಾಡ್ಕೊಂಡು ಬಾ, ನಾನು ದೇವಸ್ಥಾನಕ್ಕೆ ಹೋಗಿ ದೇವ್ರ ನಮಸ್ಕಾರ ಕೊಂಡು ಬರ್ತೀನಿ. ಇಬ್ಬರು ಜೊತೆಯಲ್ಲಿ ಒಂದು ಟೂ ವೀಲರ್ಲಿ ಹೋಗೋಣ, ಒಂದು ತಟ್ಟೆಯಲ್ಲಿ ಊಟ ಮಾಡೋಣ, ಒಂದು ತಟ್ಟೆಯಲ್ಲ. ಇವತ್ತು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ, ಖುಷಿಯಾಗಿದೆ ನನಗೆ. ಇಂಥ ಒಳ್ಳೆ ಕೆಲಸಕ್ಕೆ ನನಗೆ ನಾನು ಅಂದ್ಕೊಳ್ತೆ, ಏನೋ ಮಸೀದಿ ದರ್ಶನದ ಆಚೆ ಹೋಗಿ ನಮಸ್ಕಾರ ಹಾಕ್ಕೊಂಡು ಬರೋದು ಅಂತ ನಾನು ಅಂದ್ಕೊಂಡಿದ್ದೆ. ದೇವ್ರ ಹಣೆಗೂ ಹೇಳ್ತೀನಿ ನಾನು, ಆ ಮಸೀದಿ ಅಲ್ಲಾಹಣೆಗೂ ಹೇಳ್ತೀನಿ, ನಮ್ಮ ಕೋಲಾರಮ್ಮನ ಸಾಕ್ಷ್ಯವಾಗ್ಲೂ ಹೇಳ್ತೀನಿ. ನನಗೇನೋ ಒಂಥರ ಸಖತ್ತು ಫ್ರೀಯಾಗಿದೆ ಇಲ್ಲಿ, ತುಂಬ ಖುಷಿ ಆಗ್ತಾ ಇದೆ ನನಗೆ. ಅಂದರೆ ಈ ಥರ ಎಲ್ಲ ನಡಿಬೇಕು, ಈ ಥರ ಎಲ್ಲ ಗೊತ್ತಾಗಬೇಕು, ಇದೆಲ್ಲ ತಿಳುವಳಿಕೆ ಆಗಬೇಕು ಜನಗಳಿಗೆ. ಕೆಲವರು ಅವ್ರು ಹೇಳ್ದಂಗೆ ತಪ್ಪು ಅಭಿಪ್ರಾಯಗಳು ತಿಳ್ಕೊಳ್ತಾರೆ, ತಪ್ಪು ಅಭಿಪ್ರಾಯಗಳು ತಿಳ್ಕೊಳ್ತಾರೆ. ಏನು ಹೇಳ್ತಾರೆ, ಮಸೀದಿಯಲ್ಲಿ ಅಂಡರ್ಗ್ರೌಂಡ್ ಇದೆಯಾ, ಏನಾದರೂ ಇದಿದೆಯಾ, ಏನಿಲ್ಲ, ಓಪನ್ ಆಗಿ ಎಲ್ಲ ಜಾಗದಲ್ಲಿ ಕೂತ್ಕೊಂಡು ನಮಾಜ್ ಮಾಡ್ತಾರೆ. ಅದು ನಮ್ಮ ಸಂಪ್ರದಾಯ. ಆ ಸಂಪ್ರದಾಯವನ್ನು ಪಾಲನೆ ಮಾಡುವಂಥದ್ದು ನಮ್ಮ ಜವಾಬ್ದಾರಿ. ಅದನ್ನು ನಾವು ಮಾಡಬೇಕು ಅಂತ ಹೇಳ್ತೀನಿ.
ಹಜರತ್ ಲತೀಫಾ ಬಾನು ಮಸೀದಿ ಆಡಳಿತ ಸಮಿತಿ ಅಧ್ಯಕ್ಷ ಮೊಹಮ್ಮದ್ ಅಯ್ಯಾಸ್, ಕಾರ್ಯದರ್ಶಿ ನಜೀರ್ ಅಹಮದ್, ಖಜಾಂಚಿ ರಫೀಕ್ ಅಹಮದ್, ಜಮಾತ್ ಕೋಲಾರ ಅಧ್ಯಕ್ಷ ಅಜ್ಮಲ್, ನಸೀಫ್ ಬೇಗ್, ಮುಜಾಮಿಲ್ ಅಲ್ಲದೆ ನಗರದ ಧಾರ್ಮಿಕ ಸಾಮಾಜಿಕ ಮುಂದಾಳುಗಳು ಕಾರ್ಯಕ್ರಮದಲ್ಲಿ ಸಂಪೂರ್ಣ ಸಹಕಾರ ನೀಡಿದ್ದರು.
ಮಸೀದಿಗೆ ಆಗಮಿಸಿದ ಸಾರ್ವಜನಿಕರು ಪರಸ್ಪರರನ್ನ ಅರಿಯುವ ಇಂತಹ ಕಾರ್ಯಕ್ರಮಗಳು ಮತ್ತಷ್ಟು ನಡೆಯಬೇಕು ಎಂದು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
This is the first time I am entering into the masjid. So so far ನಾನು ದೇವಸ್ಥಾನಗಳಿಗೆ ಹೋಗಿದ್ದೀನಿ, ಚರ್ಚ್ಗೆ ಹೋಗಿದ್ದೀನಿ, ಆದರೆ ಮಸೀದಿ ಒಳಗಡೆ ಹೆಣ್ಮಕ್ಳಿಗೆ ಪ್ರವೇಶ ಇಲ್ಲ ಅಂತ ಅಂದ್ಕೊಂಡಿದ್ದೆ ನಾನು. ಸೊ ಈಗ ಮಸೀದಿ ಒಳಗಡೆ ಬಂದು ನನಗೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ನಮಾಜ್ ವಿಧಾನ ಹೇಗೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. Almost twenty to twenty one ಇಯರ್ಸಿಂದ ನಾನು ಆ್ಯಕ್ಚುಲಿ ಇಸ್ಲಾಂ ಬಗ್ಗೆ ತಿಳ್ಕೊತಾ ಇದ್ದೀನಿ. ಎಷ್ಟೊಂದು ಕಡೆ ನಾನು ಎಮ್ ಎಸ್ ಸಿ ಮಾಡಬೇಕಂದ್ರೆಲ್ಲ ಕುರಾನ್ ಎಲ್ಲ ನನ್ನ ಹತ್ರ ಕಾಪಿ ಇತ್ತು, ಓದ್ಕೊಂಡಿದ್ದೆ, ತಿಳ್ಕೊಂಡಿದ್ದೆ. ಜನ ಇಸ್ಲಾಂ ಅಂದ್ರೇ ಬೇರೆ ಥರ ತಿಳ್ಕೊಂಡಿದ್ದಾರೆ, they are not human beings ಅನ್ನೋ ಥರ ಟ್ರೀಟ್ ಮಾಡ್ತಿದ್ದಾರೆ. But that is not so. So ಹಾಗಾಗಿ ಇಲ್ಲಿ ನೀವೇನು ಮಸೀದಿ ದರ್ಶನ ಇಟ್ಟಿದ್ದೀರಾ, ಇದು ನಿಜವಾಗ್ಲೂ ಸಹ ಒಂದು ಒಳ್ಳೆ ಮೂವ್ ಅಂತ ಅನಿಸ್ತಿದೆ. ಯಾಕಂದರೆ ಇಲ್ಲಿ ಪ್ರತಿಯೊಬ್ಬರು ಬಂದಾಗ ಅವ್ರಿಗೆ ಅವಕಾಶ ಸಿಕ್ಕಾಗ ನಿಜವಾಗ್ಲೂ ಈ ಧರ್ಮದ ಬಗ್ಗೆ ಏನು ಅಂತ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಪ್ರತಿಯೊಬ್ಬರಿಗೂ ಸಹ ಅವರದೇ ಧರ್ಮವನ್ನು ಸ್ವೀಕಾರ ಮಾಡಿ ಆಚರಣೆ ಮಾಡುವಂಥ ಹಕ್ಕು ಈ ಭೂಮಿ ಮೇಲೆ ಇರುವಂಥ ಎಲ್ಲರಿಗೂ ಸಹ ಇದೆ. ಸೊ ಹಾಗಾಗಿ ಇದೊಂದು ಒಳ್ಳೆಯ ಸಂದೇಶವನ್ನು ಕೊಡುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಈ ಥರ ಜನರಿಗೆಲ್ಲರಿಗೂ ಸಹ ತಿಳಿಸಿದ್ರೆ ಎಲ್ಲರೂ ಸಹ ಪ್ರೀತಿ ವಿಶ್ವಾಸದಿಂದ ಚೆನ್ನಾಗಿರೋದಕ್ಕೆ ಸಹಕಾರಿಯಾಗುತ್ತೆ.
ಅದು ಮಸೀದಿ ನೋಡಿ ಅಂತೂ ತುಂಬ ಸಂತೋಷ ಆಯಿತು. ನಾವು ಇದುವರೆಗೂ ಬಂದಿಲ್ಲ, ನಮ್ಗೆ ಕ್ಲೀನಾಗಿ ಅರ್ಥ ಆಗೋ ಥರ ಎಲ್ಲ ಹೇಳಿದ್ರು ಅವರು ಸರು. ಒಗ್ಗಟ್ಟಾಗಿರ್ಬೇಕು, ಇಲ್ಲಿ ಹಿಂದೂ- ಮುಸ್ಲಿಂ ಭೇದ ಭಾವ ಬೇಡ, ಎಲ್ಲರೂ ಸಹೋದರ ಭಾವನೆಯಿಂದ ಇರಬೇಕು ಅನ್ನೋ ಒಂದು ಅವೇರ್ನೆಸ್ ಮೂಡಿಸೋ ಕಾರ್ಯಕ್ರಮ ಮಾಡಿದ್ದೀರಾ. ಎಲ್ರಿಗೂ ತುಂಬ ಧನ್ಯವಾದಗಳು. ನಾನು ಬೇರೆ ನೀನು ಬೇರೆ ಅನ್ನೋ ಭಾವನೆ ಇಲ್ಲ, ಎಲ್ಲರೂ ನಾವು ಜೊತೆಯಲ್ಲಿರೋಣ. ಇದು ಒಂದು ಕುಟುಂಬ, ಒಂದು ಕುಟುಂಬದಲ್ಲಿ ಅಣ್ಣ ತಮ್ಮಂದಿರ ಥರ ಹೋಗೋಣ ಅಂತೇಳೋ ಒಂದು ಸಂದೇಶ ಅಂತ ಇದು ತಿಳ್ಕೊಂಡಿದ್ದೀನಿ. ತುಂಬ ಸಂತೋಷ ಆಯಿತು ಇಲ್ಲಿ ಬಂದು, ತುಂಬ ಚೆನ್ನಾಗಿದೆ, ಒಳ್ಳೆಯದಾಗಲಿ ಎಲ್ರಿಗೂ.
ಧಾರ್ಮಿಕ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಅಣ್ಣವ್ರ ಜೊತೆ ಮಸೀದಿಗೆ ಬಂದು ಎಲ್ಲ ದರ್ಶನ ಮಾಡಿದ್ದಕ್ಕೆ ನಮಗೆ ಸಂತೋಷ ಆಗಿದೆ. ನಾವೆಲ್ಲ ಬದುಕು ಬಾಳ್ಬೇಕಾದವರು, ಅವ್ರು ಬೇರೆ ಇವ್ರು ಬೇರೆ ಇವ್ರು ಬೇರೆ ಅವ್ರು ಬೇರೆ ಅಂದ್ಬಿಟ್ಟಿದೆ ವರ್ಗೀಕರಣ ಮಾಡಿ ಬದುಕೋದಕ್ಕಾಗೋದಿಲ್ಲ. ಮನುಷ್ಯನಿಗೆ ಪ್ರಾಣ ಹೋಗ್ತಾ ಇರ್ತದೆ. ಆ ಒಂದು ಸಂದರ್ಭದಲ್ಲಿ ಆ ರಕ್ತನ ಕೊಟ್ಟು ಅವ್ರು ಕಾಪಾಡುವಂಥ ಪರಿಸ್ಥಿತಿ ಇರ್ತದೆ. ಅವ್ರದ್ದು ಯಾವ ರಕ್ತದೆಲ್ಲ ತೊಗೊಂಬಂದಿದ್ರ, ಇದು ಯಾವ ರಕ್ತ ಅಂದ್ಬಿಟ್ಟಿದೆ ಅಲ್ಲಿ ಮಾಡೋದಿಲ್ಲ. ಇದರ ಒಂದು ಭಾವೈಕ್ಯತೆ ಒಂದು ಮೂಡ್ಸಕ್ಕಂಥ ಒಂದು ಅರಿವು ಕಾರ್ಯಕ್ರಮಗಳಿದು. ಇದರಿಂದ ನನಗೂ ಒಂದು ಸಂತೋಷ ಆಗಿದೆ.
ಎಷ್ಟೋ ಕಡೆ ಒಂದು ಮೂಢನಂಬಿಕೆ ಇದೆ, ಮಸೀದಿಗೆ ಕೆಲವೊಬ್ಬರನ್ನ ಎಂಟ್ರಿ ಮಾಡಲ್ಲ ಅಂತ. ಈ ಥರ ಕಾರ್ಯಕ್ರಮಗಳು ಬರೀ ನಮ್ಮ ಈ ಒಂದು ಮಸೀದಿನಲ್ಲೇ ಆಗಬಾರ್ದು, ಇಡೀ ದೇಶದಾದ್ಯಂತ ನಡೆದ್ರೆ ಆವಾಗ ಎಲ್ಲರೂ ಕೂಡ ಯಾವುದೇ ರೀತಿ ಜಾತಿ ಧರ್ಮನ ಮರೆತು ನಾವೆಲ್ಲ ಸಹೋದರತ್ವ ಭಾವನೆಗಳಿಂದ ಬದುಕ್ಬೋದು.
ಸರ್ವಮಾನವರೆಲ್ಲ ಒಂದೇ ಅನ್ನತಕ್ಕಂಥ ಮಹಮ್ಮದ್ ಹೇಳಿರ್ತಕ್ಕಂಥ ಮಾತು ನಿಜ. ಅಂದರೆ ಸೃಷ್ಟಿಕರ್ತ ಒಬ್ಬನೇ ಅಂತ ಹೇಳ್ತಾರಲ್ಲ, ಇದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸತ್ಯವಾದದ್ದು. ಇದು ಪ್ರತಿಯೊಬ್ಬ ಮನುಷ್ಯನೂ ಕೂಡ ತಿಳಿಬೇಕಾದಂಥ ವಿಚಾರ ಇದು. ಆದರೆ ಅದನ್ನು ಇವನ್ನ ಮರಿತಾ ಇದೀವಿ ನಾವು. ಅದನ್ನ ಮರೆತು ಸೃಷ್ಟಿಕರ್ತ ಒಬ್ಬನೇ, ನನ್ನೆಲ್ಲವನ್ನು ನೋಡ್ಕೊಳ್ಳೋದು ಒಬ್ಬನೇ ಇದ್ದಾನಲ್ಲ, ಅವನ ಹೇಳ್ತಾ ಇರ್ತಕ್ಕಂಥ ಮಾತುಗಳು ಸಂದೇಶಗಳೆಲ್ಲ ಕೂಡ ಸರಿಯಾದ ರೀತಿಯಲ್ಲಿ ಅದನ್ನು ಪಾಲನೆ ಮಾಡ್ತಾ ಇಲ್ಲ ಇವತ್ತು ಸಮಾಜ ಮನುಷ್ಯರು. ಅದು ಪಾಲನೆ ಮಾಡಬೇಕು. ಅದು ಇಲ್ಲಿ ನಡೀತಾ ಇದೆ, ಭಾರಿ ಒಳ್ಳೆಯದು. ಇದು ಅಗತ್ಯವಾಗಿ ಬೇಕಾಗಿದೆ, ಇವತ್ತಿನ ಅಗತ್ಯತೆ ಇದೆ.
ಸಬ್ಕಾ ಮಾಲೀಕ್ ಏಕೆ ಅಂದ್ರೆಗನ ಭಗವಾನ್ ಎಲ್ಲ ಒಂದೇ ಇದ್ದಾರೆ. ಧರ್ಮ ಅನ್ನೋದು ಬೇರೆ ಬೇರೆ ಮಾಡ್ಕೊಂಡಿರ್ತಾರೆ. ಬಟ್ ಮನುಷ್ಯ ಅಂದರೆ ನಮ್ಮ ಅಣ್ಣ ಒಂದು ಮಾತು ಹೇಳಿದ್ರು, ಯಾರು ಕಷ್ಟದಲ್ಲಿದ್ರೆಗನ ಅವ್ರಿಗೆ ಸಹಾಯ ಮಾಡ್ದಾನೆ ಮನುಷ್ಯ.
ಎಲ್ಲರೂ ಕೂಡ ಅಣ್ಣ ತಮ್ಮಂದ್ರಾಗ ಬದುಕಬೇಕು, ವಿಷಯ ತಿಳ್ಕೊಳ್ಬೇಕು. ಜನಕ್ಕೆ ಇದು ಅರಿವು ಮೂಡಿಸೋ ಕೆಲಸ ಮಾಡ್ತಾಯಿದ್ದೀರಿ, ನಿಮಗೆ ದೇವ್ರು ಒಳ್ಳೇದು ಮಾಡಲಿ.
ಈ ಪ್ರೋಗ್ರಾಮಲ್ಲಿ ಇವಾಗ ಹಿಂದೂ ಮುಸ್ಲಿಂ ಅಂತ ಹೇಳ್ಬೋದಷ್ಟೇ, ನಾವು ಮನುಷ್ಯರೇ ನೀವು ಮನುಷ್ಯರೇ, ಯಾವುದೇ ಭೇದ ಭಾವ ಇರೋದಿಲ್ಲ. ನೀವು ಮಸೀದಿಲಿ ಪೂಜೆ ಮಾಡ್ತೀರಾ, ನಾವು ದೇವಸ್ಥಾನದಲ್ಲಿ ಪೂಜೆ ಮಾಡ್ತೀವಿ ಅಷ್ಟೇ. ನಮ್ಮಲ್ಲೂ ನಿಮ್ಮಲ್ಲೂ ಇರೋದು ಒಂದೇ ರಕ್ತನೇ, ಅದು ಕೆಂಪು ರಕ್ತ. ಎಲ್ಲರೂ ಸಹಬಾಳ್ವೆಯಿಂದ ಹೋಗೋಣ, ಹಿಂದೂ ಮುಸ್ಲಿಂ ಅನ್ನೋ ಒಂದು ಇದನ್ನ ಬಿಟ್ಟು ಎಲ್ಲರೂ ಒಂದೇ, ಎಲ್ಲ ಮನುಷ್ಯರೇ ಅನ್ನೋ ಒಂದು ಭಾವನೆಯಿಂದ ಹೋಗೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕೆಲವು ಬೋರ್ಡ್ಸ್ ಎಲ್ಲ ಹಾಕಿದ್ದಾರೆ, ನೆರೆಮನೆಗೆ ಸದ್ವರ್ತನೆ ಮತ್ತು ಶಿಕ್ಷಣ ಬಗ್ಗೆ, ಬಡ್ಡಿ ಬಗ್ಗೆ, ಪ್ರಕೃತಿ ಸಂರಕ್ಷಣೆ ಬಗ್ಗೆ, ಕಾರ್ಗೆನ ಬೇರೆ ದುಡಿತಕ್ಕೆ ಮುಂಚೆವಾಗಿ ಅದನ್ನು ವೇತನ ಕೊಟ್ಟುಬಿಡಿ. ಕೆಲವೆಲ್ಲ ನೋಡಿದಾಗ ನಮಗೆ ಆ ವರ್ಡ್ಸ್ ನೋಡಿದಾಗ ನಾವು ಅದನ್ನು ಅಳವಡಿಸ್ಕೊಬೇಕಂತ ಒಂದು ಅಭಿಪ್ರಾಯ ಇದೆ. ಅದರಲ್ಲಿ ಕೂಡ ನಾನು ಒಂದು ಸ್ವಲ್ಪ ಪ್ರಶ್ನೆ ಮಾಡಿದೆ ಸಾರಿಗೆ ಅವ್ರಿಗೆ, ಎಲ್ಲ ಧರ್ಮಗಳು ಏನಾಗಿದೆ ಅಂದರೆ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ ಗುರುಗಳನ್ನ, ಬಟ್ ನಿಮ್ಮ ಮುಸ್ಲಿಮ್ಸಲ್ಲಿ ಮಾತ್ರ ಯಾಕೆ ಮೊಹಮ್ಮದ್ ಸಾ ಅವ್ರದ್ದು ಒಂದು ಫೋಟೋ ಸಹ ಇಲ್ಲ ಅಂತ ಕೇಳಿದೆ ಪ್ರಶ್ನೆ. ಅದಕ್ಕೆ ಅವ್ರು ಹೇಳಿದ್ರು, ಒಂದು ಗುರು ಅಂತ ನಾವು ಇದು ಮಾಡಿದಾಗ ಮತ್ತೆ ಅವ್ರನ್ನೇ ಪೂಜೆ ಮಾಡ್ತಾರೆ, ಆದರೆ ಕೂಡ ಮೊಹಮ್ಮದ್ ಪೈಗಂಬರ್ ಅನ್ನೋರು ಏನಂದರೆ ಕೋಟ್ಯಾನು ಕೋಟಿ ಸಾವಿರಾರು ಕೋಟ್ಯಾಂತರ ಜನಗಳಲ್ಲಿ ಹೃದಯದಲ್ಲಿ ಒಂದು ಅದೇ ತುಂಬಿಕೊಂಡಿದ್ದಾರೆ, ಅದೇನೇ ಅವರಿಗೆ ನಾವು ಕೊಡೋ ಒಂದು ಗೌರವ, ಇದು ಮಾರ್ಗ, ಅದರಿಂದ ನಾವು ಫೋಟೋ ಹಾಕಲಿಲ್ಲ ಅಂತ ಹೇಳಿದ್ರು. ನಮಗೆ ಒಂದು ಕೆಲವು ಪ್ರಶ್ನೆಗಳಿಗೆ ನಮಗೆ ಉತ್ತರ ಸಿಕ್ತು. ಹಿತನುಡಿಗಳೇ ಆಗಲಿ, ಅವರ ಮೊಹಮ್ಮದ್ ಪೈಗಂಬರ ಒಂದು ಹಿತವಚನಗಳಾಗಲಿ, ಅವರ ಒಂದು ಬೋಧನೆಗಳಾಗಿ ನೋಡಿ ಇವತ್ತು ನೋಡೋದಕ್ಕೆ ನಮಗೆ ಒಂದು ಅವಕಾಶ ಸಿಕ್ತು ಅಂತೇಳಿ ನಮಗೆ ತುಂಬ ಸಂತೋಷ ಆಯ್ತು ಸರ್.
ಮನುಷ್ಯನಿಗೆ ಗಾಳಿಗೆ ಧರ್ಮ ಇಲ್ಲ, ಬಿಸಿಲಿಗೆ ಧರ್ಮ ಇಲ್ಲ, ತಿನ್ನೋ ಅನ್ನಕ್ಕೆ ಧರ್ಮ ಇಲ್ಲ. ಯಾಕೆ ನಮ್ಮ ಜನ ಆ ಧರ್ಮ ಈ ಧರ್ಮ ಅಂತ ಓಡಾಡ್ತಾರೆ ಅಂತ ಗೊತ್ತಿಲ್ಲ. ನನಗೆ ಭಾಳ ಚಿಕ್ಕ ಹುಡುಗನಿಂದ ಒಂದು ಆಸೆ ಇತ್ತು, ಒಂದು ಮಸೀದಿ ಒಳಗಡೆ ಹೋಗ್ಬೇಕು, ನಮ್ಮ ಸ್ನೇಹಿತರ ಜೊತೆಯಲ್ಲಿರೋರು ಪಾಪ ಅವ್ರನ್ನ ಕೇಳ್ತಾ ಇದ್ವಿ. ಈ ಒಂದು ಅವಕಾಶ ನಮ್ಮ ಊರಲ್ಲೇ ಸಿಕ್ಕಿದೆ ಅಂದರೆ ನಮ್ಗೆ ಅದೊಂದು ಪುಣ್ಯ ಅಂತ ಭಾವಿಸ್ತೀವಿ. ಭಾಳ ಒಂದು ಖುಷಿ ಆಯಿತು. ನನಗೊಂದು ಕೊರತೆ ಇದೆ, ನಾನು ಬರ್ಬೇಕಾದ್ರೆ ನನ್ನ ಮಕ್ಕಳನ್ನೂ ಕರ್ಕೊಬರ್ಬೇಕಾಯ್ತು ಅನ್ನಿಸ್ತಾ. ಖಂಡಿತ ಇನ್ನೊಮ್ಮೆ ಈ ಕಾರ್ಯಕ್ರಮಕ್ಕೆ ನಮ್ಮ ಮಕ್ಕಳನ್ನ ನಮ್ಮ ಮನೆಯವ್ರನ್ನ ಕೂಡ ಕರ್ಕೊಂಬಂದು ಇದನ್ನೆಲ್ಲ ಪರಿಚಯ ಅವ್ರಿಗೂ ಸಹ ಮಾಡ್ಕೊಡ್ತೀವಿ. ಯಾಕಂದರೆ ಬೆಳೆಯೋ ಮಕ್ಕಳು ಅವರು ಒಂದು ಮನಸ್ಸಲ್ಲಿ ಯಾವುದೇ ಒಂದು ರೀತಿ ಭಾವನೆ ಬರಬಾರ್ದು, ಕೆಟ್ಟ ಭಾವನೆ ಅವರು ಇವರು ಅನ್ನೋದು ಬರಬಾರ್ದು, ಎಲ್ಲ ನಾವು ಅನ್ನೋ ಭಾವನೆ ಬರಬೇಕು. ಆ ಭಾವನೆ ಮಕ್ಕಳಿಗೆ ನಾವು ಈಗಲಿಂದ ಮೂಡಿಸಿದಾಗ ಅವರು ದೊಡ್ಡವರಾದ್ಮೇಲೆ ಎಲ್ಲರನ್ನೂ ನಮ್ಮವರೇ ಅಂತ ಅಂದ್ಕೊತಾರೆ.